ಬದಲಾದ ಕಾಲಕ್ಕೆ ಅನುಗುಣವಾಗಿ ಸ್ವ ಉದ್ಯೋಗವು ಭಿನ್ನ ಸ್ವರೂಪ ಪಡೆಯುತ್ತಿದೆ. ಈ ಹಿಂದೆ ಬೇಡಿಕೆ ಇರದ ಉದ್ಯಮಗಳು ವಿಸ್ತರಿಸಲಾರಂಭಿಸಿವೆ. ಇದರಲ್ಲಿ ಅಣಬೆ ಬೇಸಾಯವೂ ಒಂದು. ಪ್ರಸ್ತುತ ನಮ್ಮ ದೇಶದಲ್ಲಿ ಸಾಕಷ್ಟು ಜನಪ್ರಿಯತೆ ಪಡೆದಿರುವ ಅಣಬೆ ಕೃಷಿ ಅತ್ಯಂತ ಲಾಭದಾಯಕ ಬೇಸಾಯವಾಗಿದೆ. ಈ ಕೃಷಿ ಮಾಡುವವರಿಗೆ ಎಕರೆಗಟ್ಟಲೆ ಭೂಮಿ ಬೇಕಿಲ್ಲ, ಭಾರೀ ಹೂಡಿಕೆ ಮಾಡುವ ಅಗತ್ಯ ಇಲ್ಲ. ಅತ್ಯಲ್ಪ ಜಾಗದಲ್ಲಿ ಕಡಿಮೆ ವೆಚ್ಚದಲ್ಲೇ ಮನೆಯಲ್ಲೇ ಅಣಬೆ ಫಾರ್ಮ್ ಅನ್ನು ಪ್ರಾರಂಭಿಸಬಹುದು. ವಿವಿಧ ಗಾತ್ರ, ಬಣ್ಣ, ಆಕಾರಗಳಲ್ಲಿ ಕಾಣಸಿಗುವ ಅಣಬೆಯಲ್ಲಿ ಆಹಾರಕ್ಕಾಗಿ ಬಳಸಬಹುದಾದ ಅಣಬೆ, ಔಷಧಿಗಾಗಿ ಬಳಸಬಹುದಾದ ಅಣಬೆ ಹಾಗೂ ವಿಷಕಾರಿ ಅಣಬೆ ಎಂಬ ಮೂರು ವಿಧಗಳಿವೆ. ತಿನ್ನಲು ಯೋಗ್ಯವಾಗಿರುವ ಅಣಬೆ ಪ್ರಭೇದಗಳಲ್ಲಿ 100 ಪ್ರಭೇದಗಳನ್ನು ಪ್ರಾಯೋಗಿಕವಾಗಿ, 50 ಪ್ರಭೇದಗಳನ್ನು ಖರ್ಚು ವೆಚ್ಚವಿಲ್ಲದೆ, 30 ಪ್ರಭೇದಗಳನ್ನು ವಾಣಿಜ್ಯೋದ್ಯಮ ಉದ್ದೇಶದಿಂದ ಮತ್ತು ಕೇವಲ 6 ಪ್ರಭೇದಗಳನ್ನು ಮಾತ್ರ ಹಲವಾರು ದೇಶಗಳಲ್ಲಿ ಆಹಾರ ಉತ್ಪಾದನಾ ಕೈಗಾರಿಕೆಗಳಿಗಾಗಿ ಬೆಳೆಯಲಾಗುತ್ತೆ. Button, oyster, milky, shiitake, paddy stripe, Jew's ear, silver ear, maitake, turkey tail, reishi ಇವು ವಾಣಿಜ್ಯ ಉದ್ದೇಶಕ್ಕಾಗಿ ಬೆಳೆಯುವ ಪ್ರಮುಖ ಅಣಬೆ ಪ್ರಭೇದಗಳಾಗಿವೆ. ಇನ್ನು 1800 ಅಣಬೆ ಪ್ರಭೇದಗಳು ಔಷಧೀಯ ಗುಣ ಹೊಂದಿವೆ. ಅತ್ಯಧಿಕ ಪ್ರೋಟೀನ್ ಅಂಶ ಹೊಂದಿರುವ ಅಣಬೆ ಡಿ ವಿಟಮಿನ್ ಹೊಂದಿರುವ ಏಕೈಕ ತರಕಾರಿ ಎಂಬುದು ವಿಶೇಷ. ಮಧುಮೇಹಿಗಳಿಗೆ ಇದು ಉತ್ತಮ ಆಹಾರ. ಕಡಿಮೆ ಜಾಗದಲ್ಲೂ ಅಣಬೆ ಬೆಳೆದು ತಿಂಗಳಿಗೆ ಲಕ್ಷಾಂತರ ಆದಾಯ ಗಳಿಸಬಹುದಾಗಿದೆ. ಅಣಬೆ ಕೃಷಿಯನ್ನು ಕೈಗೊಳ್ಳುವ ಮೊದಲು ರೈತ ಬಾಂಧವರು ಅಣಬೆ ಬೆಳೆಯುವ ಕೊಠಡಿಯನ್ನು ಸೋಂಕು ಇಲ್ಲದಂತೆ ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಯಾವಾಗಲೂ ಶುಚಿತ್ವವನ್ನು ಕಾಪಾಡಿಕೊಳ್ಳಬೇಕಾಗುತ್ತದೆ.
ನಂತರ ಭತ್ತದ ಹುಲ್ಲನ್ನು ಬೇಯಿಸಿ ಅದನ್ನು ಪ್ಲಾಸ್ಟಿಕ್ ಚೀಲದಲ್ಲಿ ತುಂಬಿಡಬೇಕು. ಪ್ಲಾಸ್ಟಿಕ್ ಚೀಲಗಳಿಗೆ ಬೇವಿನ ಕಡ್ಡಿಗಳಿಂದ ರಂಧ್ರಗಳನ್ನು ಮಾಡಬೇಕು. ಆ ರಂಧ್ರಗಳಿಗೆ ಹತ್ತಿ ಇಡಬೇಕು. ಈ ಚೀಲಗಳನ್ನು ಕೊಠಡಿಯಲ್ಲಿ ತೂಗು ಹಾಕಬೇಕು. ರೈತ ಬಾಂಧವರು ಅಣಬೆ ಬೆಳೆಯುವ ಕೊಠಡಿಯಲ್ಲಿ ಗಾಳಿ, ಬೆಳಕು ಇಲ್ಲದ ಹಾಗೆ 22 ದಿನಗಳ ಕಾಲ ನೋಡಿಕೊಳ್ಳಬೇಕಾಗುತ್ತದೆ. ಅಲ್ಲದೆ ಕೊಠಡಿಯ ಉಷ್ಣಾಂಶವನ್ನು 28 ಡಿಗ್ರಿ ಇರುವಂತೆ ಕಾಳಜಿ ವಹಿಸಬೇಕು. ಸುಮಾರು 22 ದಿನಗಳ ಬಳಿಕ ಪ್ಲಾಸ್ಟಿಕ್ ಚೀಲಗಳನ್ನು ಬೇರೆ ಕೊಠಡಿಗೆ ವರ್ಗಾಯಿಸಬಹುದು. ಎಲ್ಲಾ ಪ್ಲಾಸ್ಟಿಕ್ ಚೀಲಗಳನ್ನು ತೂಗು ಹಾಕಬೇಕು. ಪ್ರತಿ ದಿನವೂ ರಂಧ್ರದ ಮೂಲಕ ಅಣಬೆ ಬೆಳೆಯಲು ಪ್ರಾರಂಭವಾಗುತ್ತದೆ. ಸುಮಾರು 25 ದಿನಗಳ ನಂತರ ಅಣಬೆಯನ್ನು ಕೊಯ್ಲು ಮಾಡಬೇಕು. ಅಣಬೆಗಳನ್ನು ಕೊಯ್ಲು ಮಾಡಿದ ತಕ್ಷಣ ಚೀಲಗಳಲ್ಲಿ ಸಂಗ್ರಹಿಸಬಾರದು. ಸುಮಾರು 3 ಗಂಟೆಗಳ ನಂತರ ಅವುಗಳನ್ನು ಪ್ಯಾಕ್ ಮಾಡಬೇಕು. ಬಳಿಕ ಅಣಬೆಗಳನ್ನು ಸಂಪೂರ್ಣವಾಗಿ ಒಣಗಿಸಿ ಮಾರಾಟ ಮಾಡಬಹುದು. ರೈತ ಬಾಂಧವರು ಕೇವಲ ಅಣಬೆ ಕೃಷಿಯನ್ನು ಕೈಗೊಳ್ಳದೆ ಅಣಬೆಯ ಮೌಲ್ಯವರ್ಧಿತ ಉಪ ಉತ್ಪನ್ನಗಳನ್ನು ತಯಾರಿಸಿ ಮಾರಾಟ ಮಾಡಿದ್ದೇ ಆದಲ್ಲಿ ದ್ವಿಗುಣ ಆದಾಯವನ್ನು ಗಳಿಸಬಹುದಾಗಿದೆ. ಅಷ್ಟೇ ಅಲ್ಲದೆ ಅಣಬೆಯನ್ನು ಉಪ್ಪಿನಕಾಯಿ, ಬಿರಿಯಾನಿ, ಪರೋಟ, ಸಾರು, ಸೂಪ್, ಮಂಚೂರಿ, ಕಟ್ಲೆಟ್, ಪಲ್ಯ, ಸಲಾಡ್, ಪಿಜ್ಜಾ, ಬರ್ಗರ್ಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಆಗಾಗ್ಗೆ ಅಣಬೆ ಕೃಷಿ ತರಬೇತಿ ಹಾಗೂ ಕಾರ್ಯಾಗಾರಗಳನ್ನು ನಡೆಸಲಾಗುತ್ತದೆ. ಆಸಕ್ತ ರೈತ ಬಾಂಧವರು ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅಣಬೆ ಕೃಷಿಯ ಕುರಿತ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಂಡು ತಜ್ಞರ ಮಾರ್ಗದರ್ಶನದೊಂದಿಗೆ ಅಣಬೆ ಕೃಷಿಯನ್ನು ಕೈಗೊಂಡಿದ್ದೇ ಆದಲ್ಲಿ ಅಧಿಕ ಲಾಭವನ್ನು ಗಳಿಸಬಹುದಾಗಿದೆ. ಕೃಷಿ ಉತ್ಪಾದನೆ, ರೈತರ ಆರ್ಥಿಕ ಪರಿಸ್ಥಿತಿ ಹಾಗೂ ಜೀವನ ಮಟ್ಟ ಸುಧಾರಿಸಲು ಸಮಗ್ರ ಕೃಷಿ ಪದ್ಧತಿ ತುಂಬಾ ಸಹಕಾರಿಯಾಗಿದೆ. ರೈತರು ಬೆಳೆಗಳ ಜೊತೆಗೆ ಕೃಷಿ ಅವಲಂಬಿತ ಉಪಕಸುಬುಗಳ ಸೂಕ್ತ ಸಂಯೋಜನೆಯಿಂದ ಲಭ್ಯವಿರುವ ಸಂಪನ್ಮೂಲಗಳನ್ನು ಸಮರ್ಥ ರೀತಿಯಲ್ಲಿ ಬಳಸಿಕೊಂಡು ಸುಸ್ಥಿರ ಉತ್ಪಾದನೆ ಪಡೆದು ಆದಾಯವನ್ನು ಹೆಚ್ಚಿಸಿಕೊಳ್ಳಬಹುದಾಗಿದೆ. ಅದೆಷ್ಟೋ ರೈತರು ಈ ತತ್ವವನ್ನು ಪಾಲಿಸಿ ಸಮಗ್ರ ಕೃಷಿಯನ್ನು ಅಳವಡಿಸಿಕೊಂಡು ಯಶಸ್ವಿ ರೈತರಾಗಿ ಹೊರಹೊಮ್ಮಿದ್ದಾರೆ. ಅಂಥವರಲ್ಲೇ ಮೊದಲಿಗರು ಯಶಸ್ವಿ ರೈತ ಮಂಜುನಾಥ್ ಅವರು.
ನಮಸ್ಕಾರ ರೈತ ಬಾಂಧವರೇ, ಇಂದಿನ ಈ ಕೃಷಿ ದರ್ಶನ ಕಾರ್ಯಕ್ರಮದಲ್ಲಿ ಸಮಗ್ರ ಕೃಷಿಯ ತಮ್ಮ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ನಮ್ಮ ಜೊತೆಲಿದ್ದಾರೆ ಪ್ರಗತಿಪರ ರೈತರಾದಂತಹ ಮಂಜುನಾಥ್ ಅವರು. ಬನ್ನಿ ಅವರನ್ನ ಮಾತಾಡ್ಸೋಣ.
ನಮಸ್ಕಾರ ಮಂಜುನಾಥ್ ಅವರೇ, ನಿಮ್ಗೆ ಎಷ್ಟು ಎಕರೆ ಜಮೀನಿದೆ, ಏನೇನು ಬೆಳೆಗಳನ್ನ ಬೆಳೀತಾ ಇದ್ದೀರಿ?
ನಮಸ್ತೆ ಸರ್. ಸರ್ ನಂದು ಅಂತ ಅಂದರೆ ನಮ್ಮ ಸ್ವಂತದ್ದು ಅಂತ ಇರೋದು ಒಂದು 4.5 ಎಕರೆ ಜಮೀನಿದೆ.
ಹ್ಮ್ ಹ್ಮ್
ಅದು ಹೆಚ್ಚಾಗಿ ಏನಿರಲಿಲ್ಲ. ನಾನು ಭೋಗ್ಯಕ್ಕೆ ಅಂತ ಒಂದು 4.5 ಎಕರೆ, ಒಂದು 5 ಎಕರೆ ಜಮೀನನ್ನ ಮಾಡ್ಕೊಂಡು.
ಬೊಗ್ಗು ಹಾಕ್ಸ್ಕೊಂಡಿದ್ದೀರಿ.
ಹೌದು, ನಂದು 4.5 ಎಕರೆ ಜಮೀನಲ್ಲಿ ಏನಿದೆಯೋ ಅಷ್ಟರಲ್ಲೂ ನಾನು ಅಂದರೆ ಸಮಗ್ರ ಬೇಸಾಯ ಮಾಡ್ತೀನಿ.
ಹ್ಮ್ ಹ್ಮ್
ಸಮಗ್ರ ಬೇಸಾಯದ ಜೊತೆಗೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ಸಾವಯವ ಕೃಷಿ ಅಂತ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಇನ್ನು ನನ್ನ 4.5 ಎಕರೆಯಲ್ಲಿ ಒಂದು 4-5 ವೆರೈಟಿ ಮಾವು ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಅದ್ರ ಜೊತೆ ಜೊತೆಯಲ್ಲಿ ಬೇರೆ ಬೇರೆ ಬೆಳೆಗಳನ್ನ ಮಾಡ್ಕೊಳ್ತಾ ಹೋಗ್ತೀನಿ.
ಯಾವ ಬೆಳೆಗಳನ್ನ ಬೆಳಿತೀರಿ ಅಲ್ಲಿ?
ನಾನೀಗ ನೋಡಿ, ನೀವೇ ನೋಡ್ದಂಗೆ ಬೆಂಡೆ ಬೆಳೆದಿದ್ದೀನಿ.
ಹ್ಮ್
ಅದಾದ ನಂತರ ಅದ್ರ ಸೆಂಟ್ರಲ್ಲಿ ಮೊನ್ನೆ ಸೀಸನ್ ವೈಸು ಅವರೇ ಬೆಳ್ಕೊಂಡೆ.
ಹ್ಮ್
ಅದ್ರ ಜೊತೆ ಜೊತೆ ಯಾವುದು ಸಜ್ಜೆ, ನವಣೆ ಈ ಥರದ್ದು ಯಾವುದಾದ್ರೂ ಬೆಳ್ಕೊಳ್ತೀನಿ.
ಹ್ಮ್
ಮತ್ತೆ ಒಂದು ಸೀಸನ್ ನೋಡಿಕೊಂಡು ಕೋಸು ಬೆಳ್ಕೊಳ್ತೀನಿ.
ಹ್ಮ್ ಹ್ಮ್
ಅದ್ರ ಜೊತೆ ಹೂವು ಬೆಳಿತೀನಿ. ನಾನು ಹೊರಗಡೆ ಏನು ತಗೊಂಡಿದ್ದೀನೋ ಜಮೀನು ಲೀಸ್ಗೆ, ಅದರಲ್ಲಿ ಕ್ಯಾಪ್ಸಿಕಮ್ ಮಾಡ್ತೀನಿ, ಹೂವು ಮಾಡ್ತೀನಿ, ಸ್ವಲ್ಪ ಟೊಮಾಟೊ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಈ ಅದ್ರ ಜೊತೆ ಜೊತೆಗೆ ನಾನು ಒಂದು ಕೃಷಿ ಹೊಂಡ ಇಟ್ಕೊಂಡು ಮೀನು ಸಾಕಾಣಿಕೆ ಮಾಡ್ಕೊಳ್ತೀನಿ.
ಹ್ಮ್ ಹ್ಮ್
ಅದಾದ ನಂತರ ಹಸು, ಹೈನೋದ್ಯಮ, ಕುರಿ, ಮೇಕೆ, ಒಂದು ಅಷ್ಟು ಕೋಳಿಗಳನ್ನ, ಇವೆಲ್ಲ ಜೊತೆಯಲ್ಲಿ ನಾನು ಸಮಗ್ರವಾಗಿ ಬದುಕ್ತಾ ಇರೋದ್ರಿಂದ ರೈತ ಜೀವನ ನನಗಂತೂ ಸುಖಕರವಾಗಿ ಕಾಣಿಸ್ತಾ ಇದೆ.
ಹ್ಮ್ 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 ಅಂದ್ರೆ ಒಟ್ಟಾರೆಯಾಗಿ ತಾವು ಸಮಗ್ರ ಕೃಷಿಯನ್ನ ಮಾಡ್ತಾ ಇದ್ದೀರಿ.
ಹೌದು ಸರ್, ಹೌದು ಹೌದು ಹೌದು.
ಈಗ ನಿಮ್ಮ ಅನುಭವದಲ್ಲಿ ಹೇಳೋದಾದ್ರೆ, ಸಾಮಾನ್ಯವಾಗಿ ಎಲ್ಲಾ ರೈತರು ಸಮಗ್ರ ಕೃಷಿಯನ್ನ ಮಾಡಿದ್ರೆ ಬಹಳಷ್ಟು ಅನುಕೂಲ ಇದೆ, ತಜ್ಞರು ಹಾಗೆ ಹೇಳ್ತಾರೆ. ನಿಮ್ಮ ದೃಷ್ಟಿನಲ್ಲಿ ಸಮಗ್ರ ಕೃಷಿ ಅನ್ನೋದು ಏನು ಮತ್ತೆ ಹೇಗಿರಬೇಕು ಸಮಗ್ರ ಕೃಷಿ ಅಂತಂದ್ರೆ ಅಂತೀರಿ?
ಸಮಗ್ರ ಕೃಷಿ ಅಂತಂದರೆ ಒಂದು ರೈತಾಪಿ ವರ್ಗದಲ್ಲಿ ಬದುಕಿದಾಗ ನಮ್ಮ ಏನು ನಾವು ನೇಗಿಲು ಕಟ್ಟಬೇಕಾದ್ರೆ ಅದ್ರ ಜೊತೆ ಜೊತೆ ಏನೇನು ಬೇಕಾಗ್ತದೋ ಅದೇ ರೀತಿಯಲ್ಲಿ ಎಲ್ಲನೂ ಬಳಸ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ಹಸು ಆಗಲಿ, ಒಂದು ಕುರಿ, ಮೇಕೆ, ಒಂದು ಬೆಕ್ಕಾಗ್ಬೋದು, ಒಂದು ನಾಯಿ ಆಗ್ಬೋದು, ಒಂದು ಕೋಳಿ, ಕುರಿ, ಇದು ಎಲ್ಲನೂ ಬಳಸ್ಕೊಂಡು ಹೋದಾಗ ನಮಗೆ ನಮ್ಮ ವ್ಯವಸಾಯಕ್ಕೆ ಬೇಕಾಗುವಂಥ ಗೊಬ್ಬರಗಳು ಸಿಗುತ್ತೆ.
ಹ್ಮ್ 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 ಹ್ಮ್
ಆ ಗೊಬ್ಬರಗಳು ಹೇರಳವಾಗಿ ಸಿಕ್ಕಿ ನಾವು ಬೇರೆ ಕಡೆ ಬೆಳೆ ಮಾಡಿದಾಗ ಅಧಿಕವಾದ ಇಳುವರಿ ಬರ್ತದೆ.
ಹ್ಮ್ ಹ್ಮ್
ಸಮಗ್ರ ಕೃಷಿಯಲ್ಲಿ ಏನು ಸಮಸ್ಯೆಗಳು, ಏನು ಕಷ್ಟ ಸುಖಗಳು ಎಲ್ಲದರಲ್ಲೂ ಇದ್ದೇ ಇದೆ.
ಹ್ಮ್
ಸಮಗ್ರ ಬೇಸಾಯದಲ್ಲಿ ಏನು ಒಂದು ವಿಶೇಷವಾದ ಒಂದು ಅನುಕೂಲ ಇದೆ ಅಂತಂದರೆ, ಯಾವುದೋ ಒಂದರಲ್ಲಿ ಲಾಸ್ ಆದಾಗ ಇನ್ನೊಂದು ನಮ್ಮನ್ನು ಕೈ ಹಿಡೀತದೆ.
ಹ್ಮ್ ಹ್ಮ್ ನಿಜ.
ಆಗ ರೈತನ ಬದುಕು ಹಸನಾಗ್ತದೆ.
ಹ್ಮ್ ಹ್ಮ್
ಇಲ್ಲ ನಾನು ಯಾವುದಾದ್ರೂ ಒಂದು ವ್ಯವಸಾಯ ಮಾಡ್ಕೊಳ್ತೀನಿ, ಒಂದೇ ಬೆಳೆ ಬೆಳಿತೀನಿ ಅಂತಂದಾಗ ಈ ಹವಾಮಾನ ವೈಪರೀತ್ಯಗಳಿರ್ಬೋದು ಆಗ್ತದೆ, ಈ ಮಾರ್ಕೆಟ್ನ ವ್ಯತ್ಯಾಸಗಳು, ಇವೆಲ್ಲ ತೊಂದರೆಗಳು ಸಿಕ್ಕಾಕೊಂಡಾಗ ರೈತ ತೀರಾ ಆಳು ಕೊಟ್ಟೋಗ್ತಾನೆ.
ಹ್ಮ್ ಏರುಪೇರಾದಾಗ ಹ್ಮ್ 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 ಹೌದು.
ಈ ಒಂದನ್ನು ತಪ್ಪಿಸ್ಬೇಕಾದ್ರೆ ಪ್ರತಿಯೊಬ್ಬನು ಅಷ್ಟೇ ಅವನವನ ಯೋಗ್ಯತಾನುಸಾರ ಸಮಗ್ರ ಬೇಸಾಯಕ್ಕೆ ಅಳವಡಿಕೆ ಹಾಕ್ಕೊಳ್ಳೋದು ಉತ್ತಮ.
ಹ್ಮ್.
ಹೈನುಗಾರಿಕೆಯಿಂದ ಉತ್ತಮ ಲಾಭವನ್ನು ಗಳಿಸುತ್ತಿರುವ ಮಂಜುನಾಥ್ ಅವರು ಸಾವಯವ ಗೊಬ್ಬರವಾಗಿ ಹಸುಗಳ ಸಗಣಿಯನ್ನೇ ಬೆಳೆಗಳಿಗೆ ನೀಡುತ್ತಿರುವುದಾಗಿ ಹೇಳುತ್ತಾರೆ.
ಈಗ ನಾವು ಸಮಗ್ರ ಕೃಷಿನಲ್ಲಿ ಹೈನುಗಾರಿಕೆಯು ಸಹ ಪಾತ್ರ ಹಿರಿದಾದು ಅಂತಂದ್ರೆ, ಒಬ್ಬ ರೈತ ಈ ಸಮಗ್ರ ಕೃಷಿನಲ್ಲಿ ಹೈನುಗಾರಿಕೆಯನ್ನ ಮಾಡಿದ್ರೆ ಏನೆಲ್ಲ ಅನುಕೂಲತೆಗಳನ್ನ ನಮ್ಮ ಕೃಷಿಗಾಗ್ಬೋದು ಅಥವಾ ನಮ್ಮ ಮನೆಯ ಆದಾಯಕ್ಕಾಗ್ಬೋದು ಗಳಿಸ್ಕೊಳ್ಬಹುದು ಅಂತೀರಿ?
ಸರ್, ಖಂಡಿತವಾಗ್ಲೂ ಹೈನುಗಾರಿಕೆ ಈ ರೈತಾಪಿ ವರ್ಗದಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ.
ಹ್ಮ್ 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 ಹ್ಮ್
ಕಾರಣ ಏನಂತಂದರೆ ಮನೆ ಮಂದಿಗೆಲ್ಲ ಶ್ರೇಷ್ಠವಾದ ಹಾಲು ದೊರೀತದೆ.
ಹ್ಮ್
ಒಂದು, ನಾವು ವ್ಯವಸಾಯನೇ ನಮ್ಗೆ ಬದುಕ್ತಾ ಇರುವಾಗ ಭೂಮಿಯಲ್ಲಿ ಹೇರಳವಾದ ಗೊಬ್ಬರ ಬೇಕಾಗ್ತದೆ.
ಹ್ಮ್ ಹೌದು.
ಗೊಬ್ಬರದ ಮೂಲ ಸಗಣಿನೇ.
ಹ್ಮ್
ಅಂದರೆ ಬೇರೆ ಬೇರೆ ರೀತಿಯಲ್ಲೆಲ್ಲ ಗೊಬ್ಬರಗಳು ಬರ್ಬೋದು, ಫರ್ಟಿಲೈಸರ್ಸ್ ಅದೆಲ್ಲ ಬರ್ಬೋದು.
ಬರ್ಬೋದು.
ಅದಕ್ಕೆಲ್ಲದಕ್ಕಿಂತನೂ ಈ ಸುಮಾರು ವರ್ಷಗಳಾದರೂ ಇದುವರೆಗೂ ಅದರ ಕೆಪಾಸಿಟಿ ಅದನ್ನ ಉಳಿಸ್ಕೊಂಡಿದೆ ಅಂತಂದರೆ ಒಂದು ಸಗಣಿ ಒಂದೇ.
ಹ್ಮ್ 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 ಹ್ಮ್
ಈ ಸಗಣಿ ಯಾವಾಗ ನಮ್ಮ ಹತ್ರ ಹೇರಳವಾಗಿ ಸಿಗ್ತದೋ ಆಗ ನಾವು ಬೆಳೆಯುವಂಥ ಬೆಳೆಗಳಿಗೆ ಸಮೃದ್ಧಿಯಾಗಿ ಬೆಳೆ ಬರ್ತದೆ.
ಹ್ಮ್ ಹ್ಮ್
ಅದೊಂದು ಲಾಭದಾಯಕ. ಇನ್ನೊಂತಂದರೆ ಈಗಿನ ಮಾರ್ಕೆಟ್ ಲೆವೆಲಲ್ಲಿ ಹೋದಾಗ ನಾವು ಮೇಯಿಸಿ ಮಾರ್ತೀನಿ ಅಂದ್ರೂ ಕೂಡ ಉತ್ತಮವಾದ ಲಾಭನೇ, ಅದರಲ್ಲೇನು ಎರಡು ಮಾತಿಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ಹೈನುಗಾರಿಕೆ ಎಲ್ಲ ರೈತ ವರ್ಗಕ್ಕೂ ಒಂದು ಒಂದು ಏನಂತಾರೆ ಲಾಭದಾಯಕ ಒಂದು ಉದ್ಯಮನೇ.
ಹ್ಮ್ ಅಂದರೆ ಕೋಲಾರ ಅಂತಂದರೆ ನಮಗೆ ಜ್ಞಾಪಕಕ್ಕೆ ಬರ್ತಕ್ಕಂಥದ್ದು ಈ ಒಂದು ಹೈನುಗಾರಿಕೆ, ರೇಷ್ಮೆ ಮತ್ತು ಮಾವು ಇವು ಬರ್ತವೆ.
ಹೌದು ಸರ್. ಹೌದು ಸರ್.
ಈಗ ಹೈನುಗಾರಿಕೆ ಅಂದರೆ ಪ್ರತಿಯೊಬ್ಬರು ಮನೆಯಲ್ಲೂ ಒಂದು ಎರಡು ಅಥವಾ ಹಸುಗಳನ್ನ ಸಾಕಾಣಿಕೆ ಮಾಡೇ ಮಾಡ್ತಾರೆ.
ಹೌದು ಸರ್.
ಇದಕ್ಕೆ ಮೇವನ್ನು ಹೇಗೆ ಒದಗಿಸ್ತೀರಿ?
ಸರ್, ಇದು ನಮ್ಮ ಉಪಕಸಬು.
ಹ್ಮ್
ಈ ಕಸಬೇ ಆಗಿದ್ರೂ ಮಾಡ್ಬೋದು, ಇಲ್ಲ ಉಪಕಸಬು ಆದರೂ ಮಾಡ್ಬೋದು.
ಹ್ಮ್ ಹೌದು, ಮಾಡ್ಬೋದು.
ಯಾಕಂದರೆ ನಾವು ಬೆಳೆಯುವಂಥ ಬೆಳೆಗಳಲ್ಲಿ ಬಾರ್ಡರ್ ಕ್ರಾಪಲ್ಲಿ ಹುಲ್ಲು ಹಾಕ್ಕೊಂಡಿರ್ತೀವಿ.
ಹ್ಮ್
ನಾವು ಯಾವುದೋ ಒಂದು ಕೆಲಸ ಮಾಡ್ಕೊಂಡು ಆ ತೋಟದಿಂದ ಮನೆಗೆ ಬರಬೇಕಾದ್ರೆ ಒಂದಷ್ಟು ಹುಲ್ಲು ತರ್ತೀವಿ.
ಹ್ಮ್
ಅದು ನಮ್ಮ ಜೊತೆ ಜೊತೆಯಲ್ಲಿ ಅದಕ್ಕೂ ಹಾಕ್ಕೊಂಡು ವ್ಯವಸಾಯ ಜೊತೆ ಜೊತೆಯಲ್ಲಿ ಅದನ್ನು ಬಳಸ್ಕೊತಾ ಹೋಗ್ತೀವಿ.
ಹ್ಮ್ ಹ್ಮ್
ಮೂಲ ಉದ್ದೇಶ ಏನಂತಂದರೆ ಎಲ್ಲ ಯಾವುದು ಉದ್ದೇಶ ಕೊನೆ ತೇಲೋದೇನಂತಂದರೆ ಲಾಭದಾಯಕವಾಗಿದೆಯಾ ಇಲ್ವಾ ಅಂತ.
ಹ್ಮ್ ಹ್ಮ್
ಅದರಲ್ಲಿ ಲಾಭ ಒಂದು, ಇದರಿಂದ ಬರುವಂಥ ತ್ಯಾಜ್ಯ ಏನಿದೆಯೋ ಅದು ನಮಗೆ ಹೇರಳವಾಗಿ ಸಿಕ್ಕೋದ್ರಿಂದ ನಮ್ಮ ಬೆಳೆಗಳು ಸಮೃದ್ಧಿಯಾಗಿರಲಿ ಅಂತ ಒಂದೇ ಒಂದು ಕಾರಣಕ್ಕಾಗಿ ಅದು ಹೈನುಗಾರಿಕೆ ತುಂಬ ಫೇಮಸ್ ಆಗಿರೋದು ಈ ಭಾಗದಲ್ಲಿ.
ಹ್ಮ್ ಹ್ಮ್
ಆ ನೀರು ಕಡಿಮೆ ಆದರೂ ಕೂಡ ಒಂದು ಹೈನೋದ್ಯಮದಿಂದ ಒಂದಷ್ಟು ಜನಕ್ಕೆ ಉದ್ಯೋಗ ಸಿಗ್ತದೆ.
ಹೌದು.
ಈ ಉದ್ಯೋಗನೇ ನಮ್ಮ ಭಾಗದ ಜನಕ್ಕೆ ಹೈನೋದ್ಯಮ, ರೇಷ್ಮೆ ಆಗಿರ್ಬೋದು, ಈ ಸಿಲ್ಕ್ ಅಂಡ್ ಮಿಲ್ಕ್ ಎರಡನ್ನೂ ಜೊತೆ ಜೊತೆ ಹೋಗ್ತಾ ಇರೋದ್ರಿಂದ ಕೋಲಾರ ಜಿಲ್ಲೆಯ ಜನ ಇದುವರೆಗೂ ಸಮೃದ್ಧಿಯಾಗಿರೋದು.
ಹ್ಮ್ ಹೌದು. ಹ್ಮ್
ಪಶು ಇಲಾಖೆಯಿಂದ ದೊರೆಯುವ ಎಲ್ಲಾ ಸಹಾಯ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಂಡಿರುವ ಮಂಜುನಾಥ್ ಅವರು ಈ ಸೌಲಭ್ಯಗಳಿಂದ ರೈತರಿಗೆ ಏನೆಲ್ಲ ಅನುಕೂಲತೆಗಳಿವೆ ಎನ್ನುವುದರ ಕುರಿತು ವಿವರಿಸಿದರು.
ಇಲಾಖೆಗಳಿಂದ ಆಗ್ಬೋದು, ಸರ್ಕಾರದಿಂದ ಆಗ್ಬೋದು, ಸಾಕಷ್ಟು ಯೋಜನೆಗಳಿದಾವೆ. ಈಗ ಹೊಸದಾಗಿ ಉದ್ಯೋಗವನ್ನ ಮಾಡ್ತೀನಿ, ಹೈನುಗಾರಿಕೆನೇ ನನ್ನ ಮುಖ್ಯ ಕಸಬಾಗಿ ಮಾಡ್ಕೊತೀನಿ ಅನ್ನೋದಕ್ಕೆ ಸಾಕಷ್ಟು ಯೋಜನೆಗಳಿದ್ದಾವೆ.
ಹೌದು ಸರ್.
ಈಗ ನೀವೇನಾದರೂ ಈ ರೀತಿಯಾದಂತಹ ಯೋಜನೆಗಳನ್ನ ಪಡ್ಕೊಂಡಿದ್ದೀರಾ ಅಥವಾ ತಮ್ಮ ಸ್ವಂತ ಕಷ್ಟದಿಂದ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ನಾವು ಸ್ವಂತನೂ ಒಂದು ಭಾಗ ಸ್ವಂತನೂ ಇದೆ.
ಹ್ಮ್
ನಮ್ಮ ಪಶು ಇಲಾಖೆಗಳ ಕಡೆಯಿಂದ ಏನು ಕೋವು ಮ್ಯಾಟ್ ಆಗ್ಬೋದು, ಮತ್ತು ಈ ಚಾಪ್ ಕಟ್ರ್ ಆಗ್ಬೋದು, ಆ ಶೈಲೇಜ್ ಬ್ಯಾಗ್ ಆಗ್ಬೋದು, ಇಂಥದ್ದೆಲ್ಲನೂ, ಮತ್ತು ಈ ಜೋಳ ಕೊಡ್ತಾರೆ.
ಹ್ಮ್ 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 ಹ್ಮ್
ಇವೆಲ್ಲ ಅನುಕೂಲಗಳನ್ನು ಪಡಿತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂತ ಹೇಳಿದ್ರೆ ತಪ್ಪಾಗ್ತದೆ. ಅದರ ಜೊತೆ ಜೊತೆಗೆ ನಮ್ಮದು ಒಂದು ಸ್ವಲ್ಪ ಎಫರ್ಟ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಕಡೆಯಿಂದನೂ ಒಂದು ಸ್ವಲ್ಪ ಇದ್ದರೆ ನಮ್ಮದು ಒಂದು ಸ್ವಲ್ಪ ಎಫರ್ಟ್ ಇರ್ತದೆ.
ಹ್ಮ್ ಹ್ಮ್
ಇಷ್ಟಾಗಿ ಸರ್ಕಾರದ ಕಡೆಯಿಂದ ಒಂದು ಚಾಪ್ ಕಟ್ಟಕ್ಕೆ ಸಬ್ಸಿಡಿ ಆಗ್ಬೋದು, ಇವೆಲ್ಲನೂ ದೊರೀತಾ ಇದೆ.
ಹ್ಮ್. ಈಗ ಬೇಸಿಗೆನಲ್ಲಿ ಇವುಗಳ ನಿರ್ವಹಣೆ ಹೇಗೆ ಅಂತೀರಿ? ಯಾಕಂದ್ರೆ ತಾಪಮಾನ ಜಾಸ್ತಿ ಆದಾಗ ಬಹಳಷ್ಟು ಏರುಪೇರಾಗ್ತವೆ ಆರೋಗ್ಯದಲ್ಲಿ.
ಹೌದು ಸರ್, ಹೌದು
ಈ ಸಂದರ್ಭದಲ್ಲಿ ಹೇಗೆ ಅದನ್ನು ನಿರ್ವಹಣೆ ಮಾಡ್ತೀರಿ?
ಸರ್. ಈಗ ನಾವು ಈ ಬೇಸಿಗೆ ಇವು ಇದುವರೆಗೂ ಸ್ಟಾರ್ಟ್ ಆಗಿರೋದಾದರೆ ತಡ್ಕೊಳ್ತದೆ. ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ಅತಿಯಾದಾಗ ಅದ್ರ ಮೇಲೆ ಒಂದು ಗೋಣಿ ತಾಟಾಕ್ತೀವಿ.
ಹ್ಮ್ ಹ್ಮ್ ಹ್ಮ್
ಕಾಟನ್ ಗೋಣಿ ತಾಟಾಕಿ ಸ್ವಲ್ಪ ನೀರನ್ನ ಸಿಂಪಡಣೆ ಮಾಡಿ ಒಂದು ಥರ್ಮಾಮೀಟ್ರನ್ನ ಇಲ್ಲೇ ಇಟ್ಕೊಂಡು ಏನು ವ್ಯತ್ಯಾಸ ಆಗ್ತಾ ಇದೆ ನೋಡಿಕೊಂಡು ಅದ್ರ ಜೊತೆ ಜೊತೆಗೆ ಹೌದು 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 ಕಾಪಾಡಿಕೊಂಡಾಗ ಆರೋಗ್ಯಕರವಾಗಿರ್ತವೆ, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್. ಓ, ಉಷ್ಣಾಂಶವನ್ನು ಕಾಪಾಡಿಕೊಳ್ಳು. ಹಾಂ ಹಾಂ. ಹ್ಮ್ ಹ್ಮ್. ಬೇಸಿಗೆನಲ್ಲೂ ಅವನ್ನ ನಿರ್ವಹಣೆ ಮಾಡೋದು ಬಹಳ ಮುಖ್ಯ ಅಂತೀರಿ.
ಹೌದು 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 ಸರ್.
ಕೃಷಿ ತ್ಯಾಜ್ಯದಿಂದಲೂ ಗೊಬ್ಬರವನ್ನು ತಯಾರಿಸುತ್ತಿರುವ ಇವರು ಅದನ್ನೇ ಬೆಳೆಗೆ ನೀಡುವುದರಿಂದ ಉತ್ತಮ ಇಳುವರಿಯನ್ನು ಪಡೆಯಬಹುದು ಎನ್ನುತ್ತಾರೆ.
ಸರ್, ಅಗ್ರಿಕಲ್ಚರ್ ವೇಸ್ಟ್ ಏನಿದೆಯೋ, ಈ ಕುರಿ ಮೇಕೆ ಏನು ತಿಂದು ಉಳಿಸುತ್ತೋ ಅದನ್ನು ಮತ್ತೆ ಇದ್ರ ಮೇಲೆ ಎರಚ್ಬಿಟ್ಟು layer by layer layer by ಲೇಯರ್ನ ಇದಕ್ಕೆ ನಾವು ಟ್ರೈಕೋಡರ್ಮಾ ಆಗ್ಬೋದು, ಸೂಡೋಮೋನಾಸ್ ಆಗ್ಬೋದು ಕೊಟ್ಬಿಟ್ಟು, ಇದು ಈ ಮೇಲ್ಭಾಗದಲ್ಲಿ ನೋಡ್ರಿ ಕೊಳತಂಗಿಲ್ಲ, ಕೆಳಭಾಗದಲ್ಲಿ ತುಂಬ ಯೋಗ್ಯವಾದ ಗೊಬ್ಬರ ತಯಾರಾಗಿದೆ. ಇದನ್ನು ಎಲ್ಲ ರೈತರು ಮಾಡ್ಕೊಳ್ತಾ ಹೋದಾಗ ಅವ್ರವ್ರ ತೋಟಕ್ಕೆ ಬೇಕಾದಂಥ ಏನು ಗೊಬ್ಬರ ಇದೆಯೋ ಅದು ಅವರೇ ಬೆಳ್ಕೊಬೋದು. ಮೇಯ್ನು ರೈತನ ಒಂದು ಮುಖ್ಯ ಉದ್ದೇಶ ಏನಾಗಿರ್ತದಂದರೆ, ಅವನ ಗೊಬ್ಬರ ಅವನು ಬೆಳ್ಕೊಂಡಾಗ ಅವನ ತೋಟ ಅವನು ಆರಾಮಾಗಿ ಬೆಳಿಬೋದು. ಇದರಲ್ಲಿ ಏನು ಸಮಸ್ಯೆ ಇಲ್ಲ. ಈ ಮಾಯಿಶ್ಚರ್ನ ಮೇಂಟೈನ್ ಮಾಡ್ಕೊಳ್ಳೋದು, ಇದಕ್ಕೆ ಏನೇನು ಕೊಡಬೇಕು ಕೊಡಬಾರ್ದು, OWDC waste decomposer ಅಂತ ನಾವು ಡ್ರಮ್ಗಳಲ್ಲಿ ಮಾಡ್ಕೊಂಡಿರ್ತೀವಿ, ಅದನ್ನು ಎರಚ್ತಾ ಬರ್ತೀವಿ. ಅದು ಯೋಗ್ಯವಾದ ಗೊಬ್ಬರ ತಯಾರಾಗಿ ಅದು ನಮ್ಮ ಬೆಳೆಗಳಿಗೆ ಯೋಗ್ಯವಾಗಿರ್ತದೆ. ಇಷ್ಟಂತೂ ಎಲ್ಲ ರೈತರು ಮಾಡಿಕೊಂಡ್ರೆ ತುಂಬಾ ಲಾಭದಾಯಕವಾಗಿರ್ತಾರೆ.
ಕುರಿ, ಮೇಕೆ ಹಾಗೂ ಕೋಳಿ ಸಾಕಣೆಯಲ್ಲಿ ತಮ್ಮದೇ ಆದ ಕ್ರಮಗಳನ್ನು ಅನುಸರಿಸುತ್ತಾ ಉತ್ತಮ ಲಾಭವನ್ನು ಗಳಿಸುತ್ತಿರುವ ಮಂಜುನಾಥ ಅವರು ಕುರಿ, ಮೇಕೆ ಸಾಕಣೆಯಲ್ಲಿನ ತಮ್ಮ ಅನುಭವವನ್ನು ವಿವರಿಸಿದ್ದು ಹೀಗೆ.
ಈಗ ಈ ಒಂದು ಹೊಸ ತಳಿಯನ್ನ ತಾವು ಸಾಕಾಣಿಕೆ ಮಾಡ್ತಾ ಇದ್ದೀರಿ, ಏನು ಇದರ ಉಪಯೋಗ ಅಂತೀರಿ?
ಹೌದು ಸರ್. ಸರ್, ಇದು ಬೋಯರ್ ತಳಿ ಅಂತ ಮತ್ತು ಜಮನಾಪುರಿ ಕ್ರಾಸ್ ತಳಿಗಳು ನಮ್ಮ ಹತ್ರ ಇರೋದು.
ಹಾ ಹಾ.
ಅಂದರೆ ಇದಕ್ಕೆ ಅತಿಯಾದ ಬೇಡಿಕೆ ಇದೆ.
ಹ್ಮ್ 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 ಹ್ಮ್
ಬೇಡಿಕೆ ಒಂದಲ್ಲದೆ ಈಗ ನೀವು ನೋಡ್ಬೋದು ಅಲ್ಲಿದೆ, ಅದು 4ರಿಂದ 5 ಮರಿ ಕೊಡ್ತದೆ.
ಹ್ಮ್ ಹ್ಮ್ ಹ್ಮ್
4ರಿಂದ 5 ಮರಿ ಕೊಟ್ಟಾಗ ಅದು ಒಂದು ಸ್ವಲ್ಪ ದಿವಸ ನಾವು ಮರಿಗೆ ಅದರ ತಾಯಿ ಹಾಲನ್ನ ಕೊಟ್ಬಿಡ್ತೀವಿ, ಮತ್ತೆ ಆ ತಾಯಿ ಹಾಲನ್ನ ನಾವು ಉಳಿಸ್ಕೊಳ್ತೀವಿ.
ಹ್ಮ್ ಹ್ಮ್
ಅದೀಗ ಮಿನಿಮಮ್ ಅಂದರೆ 1-1.25 ಲೀಟ್ರ್ ಹಾಲು ಕೊಡ್ತದೆ.
ಹ್ಮ್ ಹ್ಮ್
ಈಗ ನಮ್ಮ ಮನೆಯಲ್ಲಿ ಇರೋ ಎಲ್ಲ ಮಕ್ಕಳು ಮರಿಗೂ ಅದೇ ಆಗ್ತದೆ, ಅದರದ್ದೇ ಹಾಲು ಆಗ್ತದೆ.
ಹ್ಮ್. ಅದರದ್ದೇ ಹಾಲು. ಹ್ಮ್ ಹ್ಮ್
ಈ ಮೇಕೆ ಹಾಲು ಯಾಕೆ ಕೊಡಬೇಕು ಅಂತಂದರೆ ಮಕ್ಕಳಿಗೆ ಅತಿಯಾದ ಬುದ್ಧಿಶಕ್ತಿ ಬರ್ತದೆ.
ಹ್ಮ್ ಹ್ಮ್.
ಯಾವುದೇ ಕಾರಣಕ್ಕೂ ನೆಗಡಿ ಕೆಮ್ಮುಗಳ ಈ ಥರದ ಒಂದು ಯಾವುದೇ ಅಂಟುಜಾಡ್ಡಿಗಳಿರ್ತದೋ ಅವುಗಳಿಂದ ದೂರ ಆಗ್ಬೋದು.
ಹೌದೌದು. ಯಾವುದು ಸಣ್ಣ ಪ್ರಮಾಣದ ಕಾಯಿಲೆಗಳು.
ಸಣ್ಣ ಪ್ರಮಾಣದ ಕಾಯಿಲೆಗಳು ಬರಲ್ಲ. ಒಂದು ಶೀತ ಜ್ವರ ಈ ಥರದ್ದೇನಿದೆಯೋ ಅದೆಲ್ಲ ಅವಾಯ್ಡ್ ಆಗ್ತದೆ.
ಹ್ಮ್ ಹ್ಮ್
ಒಳ್ಳೆ ಯೋಗ್ಯವಾದ ಹಾಲು ಅಂತಂದರೆ ಮೇಕೆ ಹಾಲು.
ಈಗ
ಇದನ್ನು ನಾವು ಮನೆಗೆ ಬಳಸ್ಕೊಳ್ತೀವಿ ಸರ್.
ಈ ತಳಿಗಳನ್ನು ಎಲ್ಲಿಂದ ತಂದ್ರಿ ತಾವು?
ಸರ್, ಇದು ಹೊರಗಡೆ ನಮ್ಮ ಪಕ್ಕದಲ್ಲಿ ಎಲ್ಲ ಸಂತೆಗಳೆಲ್ಲ ನಡೀತಾ ಇರ್ತದೆ.
ಹ್ಮ್
ನಾವು ತಡ್ಕಾಡಿ ತಡ್ಕಾಡಿ ಸುಮಾರು ವರ್ಷಗಳಿಂದ ಮಾಡಿ ಇನ್ನೂ ನೋಡ್ಬೋದಾಗಿತ್ತು ನೀವು, ಜಾಸ್ತಿ ಇತ್ತು.
ಹ್ಮ್
ಮನೆಯೆಲ್ಲ ಒಂದಷ್ಟನ್ನ ಮಾರಿದ್ದೀವಿ, ಮಾಡಿದ್ದೀವಿ ಸರ್.
ಹ್ಮ್ ವಿಲೇವಾರಿ ಮಾಡಿದ್ದೀರಿ. ಹ್ಮ್
ಮಾಡಿ ಇನ್ನು ಉಳಿಸ್ಕೊಂಡಿರೋದನ್ನ ಮತ್ತೆ ಡೆವಲಪ್ಮೆಂಟ್ ಮಾಡ್ಕೊತ ಹೋಗೋದು
ಹ್ಮ್ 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 ಸಾಮಾನ್ಯವಾಗಿ ಇದು 2 ವರ್ಷದಾಗಲಿ ಅಥವಾ 3 ವರ್ಷದಾಗಲಿ ಮೇಕೆಗಳನ್ನು ಮಾರಾಟ ಮಾಡತಕ್ಕ ಸಂದರ್ಭದಲ್ಲಿ ಎಷ್ಟಕ್ಕೆ ಮಾರಾಟ ಆಗ್ಬೋದು ಅಂತೀರಿ ನೀವು?
ಸರ್. ಅದಕ್ಕೆ ವಿಶೇಷವಾದ ಗುಣಗಳನ್ನ ಫೈಂಡ್ ಔಟ್ ಮಾಡ್ತಾರೆ.
ಹ್ಮ್ ಹ್ಮ್
ಅದು ಫೈಂಡ್ ಔಟ್ ಮಾಡಿದಾಗ ಮಿನಿಮಮ್ ಅಂದರೆ ನಾನು ರೀಸೆಂಟಾಗಿ ಒಂದು ವಾರದ ಹಿಂದ್ಗಡೆ 2 ವರ್ಷದ ಮೇಕೆ ಮರಿನ 38,000 ಕೊಟ್ಟಿದ್ದೀನಿ.
ಹ್ಮ್
ಅಲ್ಲಿವರೆಗೂ ರೇಟ್ ಇದೆ.
ಆ ಹ್ಮ್ ಹ್ಮ್
ಆ ಬ್ರೀಡ್ ಯಾವ್ಯಾವ ರೀತಿಯಲ್ಲಿ ಉಟ್ಕೊಂಬರ್ತದೋ ಆ ರೀತಿ ಹೋಗ್ತದೆ ನೋಡಿ.
ಹ್ಮ್
ಈಗ ಅಲ್ಲಿದೆ ಚಿಕ್ಕ ಮರಿ, ಆ ಚಿಕ್ಕ ಮರಿ ಒಂದು ಮರಿನ 15,000 ಕಡಿಮೆ ಕೊಡೋಲ್ಲ.
ಹ್ಮ್ ಹ್ಮ್ ಹೌದು.
ಯಾಕಂದರೆ ಅಷ್ಟು ಬೇಡಿಕೆ ಇದೆ ಅದಕ್ಕೆ.
ಹ್ಮ್
ಅದು ಜಾತಿ ಗುಣಗಳಲ್ಲಿ ಯೋಗ್ಯವಾಗಿರೋದ್ರಿಂದ ಅದಷ್ಟು ಬೇಡಿಕೆ ಇದೆ.
ಹ್ಮ್ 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 ಹಾಗಾಗಿ ಒಳ್ಳೆ ಆದಾಯ ಇದೆ ಈ ಒಂದು ತಳಿಗಳಲ್ಲಿ ಅಂತೀರಿ.
ಹೌದು ಸರ್, ಹೌದು ಹೌದು. ಯಾರೇ ರೈತರು ಮಾಡಲಿ, ಮೇಕೆ ಕುರಿ ಇವುಗಳೆಲ್ಲ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಲಾಸ್ ಆಗೋ ಚಾನ್ಸಸ್ ಇಲ್ಲ
ಹ್ಮ್ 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 ಹಾಗೆ ಮಂಜುನಾಥ್ ಅವರು, ತಮ್ಮ ಸಮಗ್ರ ಕೃಷಿನಲ್ಲಿ ತಾವು ಆಗ್ಲೇ ಹೇಳ್ತಾ ಇದ್ರಿ, ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದೀವಿ.
ಸರ್. ಹೌದು ಸರ್, ಖಂಡಿತವಾಗ್ಲೂ ಸರ್.
ಇದೊಂದು ಸಾಕಬೇಕು ಅಂತ ನಿಮ್ಗೆ ಯಾಕೆ ಅನಿಸ್ತು? ಯಾರು ನಿಮ್ಗೆ ಇದಕ್ಕೆ ಪ್ರೇರಣೆ ಅಂತೀರಿ?
ಸರ್, ಅದು ಪೂರ್ವಕಾಲದಿಂದನೂ ನಮ್ಮ ಮನೆಯಲ್ಲಿ ಒಂದೋ ಎರಡೋ ಇರ್ತಾ ಇತ್ತು.
ಹಾ
ಅದಕ್ಕೆ ತುಂಬ ಬೇಡಿಕೆನೂ ಇರೋದು ಗೊತ್ತಾಯಿತು.
ಹ್ಮ್
ಹಾಗಾಗಿ ನಾವು ಇಲ್ಲೆಲ್ಲ ಇಷ್ಟೊಂದು ಜಾಗ ಇಟ್ಕೊಂಡು ಅದಕ್ಕೆ ಒಂದು ವ್ಯವಸ್ಥಿತವಾಗಿ ಜಾಗ ಮಾಡಿ ನಾವ್ಯಾಕೆ ಕೋಳಿ ಒಂದಷ್ಟು ಮೇಯಿಸಬಾರ್ದು ಅಂತ ಒಂದು ಥಾಟ್.
ಹ್ಮ್ ಈ ರೀತಿಯಾದಂತಹ ಕೋಳಿಗಳನ್ನ.
ಹೌದು, ಯೋಚನೆ ಬಂತು.
ಹ್ಮ್ ಹ್ಮ್
ನಾವೇನು ಮಾಡಿದ್ರೆ ಹೊರಗಡೆಯಿಂದ ಆಂಧ್ರ ತಮಿಳ್ನಾಡು ಕಡೆಯಿಂದ ಒಂದು ಸ್ವಲ್ಪ ಮೊಟ್ಟೆ ತರಿಸಿ ಮನೇಲಿ ಒಂದು ಇಂಕ್ಯುಬೇಟರ್ ಇಟ್ಕೊಂಡು ಮರಿ ಮಾಡಿಸಿ ಒಂದು ಸ್ವಲ್ಪ ದಿವಸ ಪ್ರಾಕ್ಟೀಸ್ ಮಾಡಿ ನೋಡಿದ್ವಿ.
ಹ್ಮ್ ಹ್ಮ್ ಹ್ಮ್
ನೋಡಿದಾಗ ಅದಕ್ಕೆ ಉತ್ತಮವಾದ ಬೇಡಿಕೆ ಇತ್ತು.
ಹಾ
ಎಲ್ಲಿ ಪ್ರಚಾರ ಆಗ್ತಾ ಇದ್ದಂಗೆಲ್ಲ ಬೇಡಿಕೆನೂ ಜಾಸ್ತಿ ಆಗ್ತಾ ಬಂತು.
ಹ್ಮ್
ಈ ಜಾಸ್ತಿ ಆಗ್ತಾ ಬಂದಿದ್ದನ್ನು ಅದನ್ನೇ ಒಂದು ಉದ್ಯಮ ಥರ ಯಾಕೆ ಮಾಡಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇವಾಗ ನಮ್ಮ ಮನೆಯಲ್ಲೇ ಮೊಟ್ಟೆ ಇಡ್ತದೆ, ನಮ್ಮ ಮನೆಯಲ್ಲೇ ನಾವೇ ಮರಿ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಅದು ರೊಟೇನಾಗಿ ಮಾರ್ತಾ ಇರ್ತೀವಿ, ಆ ಮರಿ ಆಗ್ತಾ ಇರ್ತದೆ, ಮಾರ್ತಾ ಇರ್ತೀವಿ. ಇದಂತೂ ತುಂಬ ಲಾಭದಾಯಕವಾಗಿದೆ
ಒಂದು ಕೋಳಿ ಸಾಮಾನ್ಯವಾಗಿ ಎಷ್ಟು ಕೆಜಿ ಬೆಳಿಬಹುದು ಅಂತೀರಿ ಸರಿ ಸುಮಾರು?
ಸರ್. ನಮ್ಮ ಹತ್ರ ಬರೋ ಕೋಳಿ ಇವಾಗ ನೋಡಿ, ಅಲ್ಲಿ ನೋಡ್ತಾ ಇದ್ರಲ್ಲ ನೀವು, ಅದು ಹುಂಜ, ಅದು 4.5 kg ಇದೆ.
ಹ್ಮ್ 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 ಹ್ಮ್
4.5 kg. ಅದನ್ನು ಯಾವುದೇ ಕಾರಣಕ್ಕೂ kgಗಳ ಲೆಕ್ಕದಲ್ಲಿ ತೂಕ ಮಾರಾಟಕ್ಕಾಗಲಿ ಆಗಲ್ಲ.
ಮಾರಕ್ಕಾಗಲ್ಲ. ಹ್ಮ್
ಅದರದ್ದು ಒಂದು ಏನೋ ಹಾವಭಾವಗಳು ನೋಡಿ ಮಾರಾಟಗಳಾಗೋದು.
ಹ್ಮ್ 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 ಒಟ್ಟಾರೆಯಾಗಿ ಒಬ್ಬ ಕೃಷಿಕ ಈ ರೀತಿಯಾದಂತಹ ವಿಶೇಷ ತಳಿಗಳನ್ನ ಬೆಳೆದ್ರೆ ಹೆಚ್ಚಿನ ಅನುಕೂಲತೆಗಳನ್ನ ಪಡ್ಕೊಳ್ಬಹುದು ಅಂತೀರಿ ಹಂಗಾದ್ರೆ?
ಹೌದು ಸರ್, ಹೌದು ಸರ್, ಹೌದು. ಯಾಕಂತಂದರೆ ಸಾಮಾನ್ಯವಾಗಿ ಎಲ್ಲರೂ ಬೆಳೆದಂಗೆ ಬೆಳೆದಾಗ ಆ ರೇಟ್ಗಳಾಗಲಿ ಆ ರೋಗಗಳನ್ನ ನಿಗ್ರಹಿಸ್ಕೊಳ್ಳುವಂಥ ಶಕ್ತಿಗಳಾಗಲಿ ಇರಲ್ಲ.
ಹ್ಮ್
ನಾವು ಯಾವುದು ರೋಗಗಳನ್ನ ತಡ್ಕೊಳ್ತದೋ ಅತಿಯಾಗಿ ಹತ್ತು ಬರುವಂಥ ಒಂದು ತಳಿಗಳನ್ನ ಆಯ್ಕೆ ಮಾಡಿಕೊಂಡು ನಾವು ವಿಶೇಷವಾಗಿ ತಳಿ ಆಯ್ಕೆಯಲ್ಲೇ ರೈತ ಇಡ್ಬೋದು.
ಹ್ಮ್ ಹ್ಮ್ ನಿಜ.
ಆ ತಳಿ ಆಯ್ಕೆನ ಕರೆಕ್ಟಾಗಿ ಮಾಡಿಕೊಂಡ್ರೆ ತುಂಬ ಲಾಭದಾಯಕವಾಗಿ ಇರ್ತೀವಿ, ಏನು ತೊಂದರೆ ಆಗಲ್ಲ,
ಹ್ಮ್ ಹ್ಮ್ ಇದರಿಂದ ಅಧಿಕ ಲಾಭವನ್ನ ಗಳಿಸಬಹುದು ಅಂತೀರಿ ಕೃಷಿದಲ್ಲಿ.
ಅಧಿಕ ಲಾಭ ಪಡಿಬೋದು. ಹೌದು ಹೌದು.
ವಿವಿಧ ಬೆಳೆಗಳ ಜೊತೆಗೆ ಪಾಲಿಹೌಸ್ನಲ್ಲಿ ಬಣ್ಣದ ಕ್ಯಾಪ್ಸಿಕಮ್ ಅನ್ನು ಸೂಕ್ತ ಅಂತರದಲ್ಲಿ ಬೆಳೆದುಕೊಂಡಿರುವ ಇವರು ಇಳುವರಿಯನ್ನು ಹೆಚ್ಚಿಸಲು ಏನೆಲ್ಲ ಕ್ರಮಗಳನ್ನು ಅನುಸರಿಸುತ್ತಿದ್ದಾರೆ ಎನ್ನುವುದರ ಕುರಿತು ಮಾಹಿತಿಯನ್ನು ನೀಡಿದರು.
ಹಾಗೆ ಮಂಜುನಾಥರೇ, ತಾವು ಪ್ರಾರಂಭದಲ್ಲಿ ಹೇಳ್ತಾ ಇದ್ರಿ, ನಾನು ಈ ಬಣ್ಣದ ಕ್ಯಾಪ್ಸಿಕಮ್ ಅನ್ನ ಬೆಳೆದಿದ್ದೇನೆ ಪಾಲಿ ಹೌಸ್ನಲ್ಲಿ ಅಂತಂದ್ರೆ, ಹೇಗೆ ಇದರ ವಿಶೇಷತೆ ಏನು, ಯಾತಕ್ಕೋಸ್ಕರ ಈ ಒಂದು ಪಾಲಿ ಹೌಸ್ನಲ್ಲೇ ಈ ಬಣ್ಣದ ಕ್ಯಾಪ್ಸಿಕಮ್ ಅನ್ನ ಬೆಳಿಬೇಕು ಅನ್ನೋದ್ರ ಬಗ್ಗೆ ಒಂದು ಪರಿಚಯ ಮಾಡಿಕೊಡಿ.
ಸರ್, ಈ ಕ್ಯಾಪ್ಸಿಕಮ್ನ ಹೈಟೆಕ್ ಶೆಡ್ಗಳಲ್ಲಿ ಬೆಳಿಬೇಕಾಗಿತ್ತು ಫಸ್ಟಿಗೆ.
ಹ್ಮ್
ಅಂದರೆ ಅದನ್ನ ಇನ್ವೆಸ್ಟ್ಮೆಂಟ್ ಒಂದು ಎಕರೆಗೆ ಬಂದಂದರೆ 35-40 ಲಕ್ಷ ಹಾಕಬೇಕಾಗ್ತದೆ.
ಹ್ಮ್
ನಮ್ಮ ಹತ್ರ ಅಷ್ಟಾಗಿ ಬಂಡವಾಳಗಳನ್ನ ಹಾಕಿ ಮಾಡುವಂಥ ಒಂದು ಶಕ್ತಿ ಇಲ್ಲ. ಅದ್ರಾಗ ಏನಂತಂದರೆ ನಾವು ಲೀಸ್ ಲ್ಯಾಂಡಲ್ಲಿ ಬೇರೆ ಮಾಡ್ತಾ ಇರೋದು.
ಹ್ಮ್
ಅದಕ್ಕೆ ಇದನ್ನು 30% ಶೇಡ್ ನೆಟ್ನ ಹಾಕ್ಕೊಂಬಿಟ್ಟು ಅದೇ ಕಲರ್ ಕ್ಯಾಪ್ಸಿಕಮ್ನ ಇದರಲ್ಲಿ ಯಾಕೆ ಮಾಡಬಾರ್ದು ಅಂತ ಒಂದೇ ಒಂದು ಉದ್ದೇಶದಿಂದ ಪ್ರಯತ್ನ ಪಟ್ಟು ನೋಡಿದ್ವಿ.
ಹ್ಮ್ ಹ್ಮ್
ಹೋದ ವರ್ಷನೂ ಪ್ರಯತ್ನ ಪಟ್ಟಿದ್ವಿ, ಅದಕ್ಕೆ ಮುಂಚೆನೂ ಪ್ರಯತ್ನ ಪಟ್ಟಿದ್ವಿ.
ಹ್ಮ್
ಈಗ ನಮ್ಮ ಹತ್ರ ಒಳ್ಳೆ ಉತ್ತಮವಾದ ಗೊಬ್ಬರ ಇರೋ ಕಾರಣಕ್ಕಾಗಿ ಅದನ್ನು ತಂದು ನಮ್ಮ ಸ್ವಂತ ತೋಟಗಳಿಗೆ ಬಳಸ್ಕೊಳ್ಳೋದ್ರಿಂದ ಇವಾಗ ನೀವೇ ನೋಡ್ಬೋದು ಕ್ಯಾಪ್ಸಿಕಮ್ನ ಒಂದು ಇಳುವರಿ ಯಾವ ಥರ ಇದೆ ಅಂತ.
ಹ್ಮ್ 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 ಹ್ಮ್
ಇದನ್ನು ಗ್ರೀನಾಗಿ ಬಿಡ್ಬೋದಾಗಿತ್ತು, ಗ್ರೀನಾಗಿ ಕೀಳ್ಬೋದಾಗಿತ್ತು.
ಹ್ಮ್
ಗ್ರೀನಿಗೆ ರೇಟ್ ಇಲ್ಲ, ನಾನು ಕಲರಲ್ಲಿ ಕೀಳ್ತೀನಿ.
ಹ್ಮ್ ಹ್ಮ್
ಅದೇ ಗ್ರೀನ್ಗೆ ಬರೀ ಒಂದು ಗ್ರೀನ್ ವೆರೈಟಿನ ಹಾಕಿದ್ದಾಗ ಆ ರೇಟ್ ಇರಲಿ ಇಲ್ದ ಹೋಗಲಿ ಗ್ರೀನೇ ಕೀಳಬೇಕಾಗಿತ್ತು.
ಹ್ಮ್ ಹೌದು. ಹ್ಮ್
ಈಗ ನಾನು ಕಲರ್ ವೆರೈಟಿ ಹಾಕಿರೋದ್ರಿಂದ ಗ್ರೀನ್ಗೆ ರೇಟ್ ಇಲ್ಲ, ರೆಡ್ಡು ಕಲರ್ ಮಾರ್ಕೊಳ್ತೀನಿ.
ಹ್ಮ್ ಹ್ಮ್ ಯಾವುದು ಬೇಕಾದ್ರೆ ನೀವು ಹಸಿರು ಬೆಲೆ ಇದ್ರೆ ಅದನ್ನು ಕುಯ್ಕೊಬೋದು, ಇಲ್ಲಾಂದ್ರೆ ಕೆಂಪುದವರೆಗೂ ಕಾದು ಅದನ್ನು ಕುಯ್ಲು ಮಾಡ್ಬೋದು.
ಹೌದು, ಅದನ್ನು ಕೊಯ್ಲು ಮಾಡ್ಬೋದು.
ಹ್ಮ್
ಈ ಎರಡು ಆಪ್ಷನ್ಸು ಇರೋದ್ರಿಂದ ನಾನು ಒಂದು 4-5 ವರ್ಷದಿಂದನೂ ಎಕ್ಸ್ಪರ್ಟ್ ಕ್ವಾಲಿಟಿ ಕಲರು ನೀವು ಕ್ಯಾಪ್ಸಿಕಮ್ನೇ ಬೆಳೀತಾ ಇದ್ದೀನಿ.
ಹ್ಮ್ ನೆರಳು ಪರದೆನಲ್ಲೇ ಯಾವುದು ಇದನ್ನ ಯಾತಕ್ಕೆ ಬೆಳಿಬೇಕು ಅಂತೀರಿ?
ನೆರಳು ಪರದೆಯಲ್ಲಿ ಯಾಕೆ ಬೆಳಿಬೇಕು ಅಂತಂದರೆ ಕ್ಯಾಪ್ಸಿಕಮ್ನ ಅಂದರೆ ಓಪನ್ ಫೀಲ್ಡಲ್ಲಿ ಯಾವುದೇ ಕಾರಣಕ್ಕೂ ಬೆಳೆಯೋಕ್ಕಾಗಲ್ಲ. ಯಾಕಂದರೆ ನಮ್ಮ ಭಾಗದಲ್ಲಿ ಅಧಿಕವಾದ ಬೆಳೆಗಳಿರೋದ್ರಿಂದ ಟ್ರಿಪ್ಸ್ನ ಸಂಖ್ಯೆ ಜಾಸ್ತಿ.
ಹ್ಮ್
ಅಂದರೆ ಇಲ್ಲೆಲ್ಲ ಭಾಗದ ಸುತ್ತಮುತ್ತಲು ಎಲ್ಲ ಕಡೆನೂ ಅಧಿಕವಾದ ಟ್ರಿಪ್ಸ್ಗಳಿರೋ ಕಾರಣಕ್ಕಾಗಿ ನೀವು ನೋಡ್ಬೋದು ಹೊರಗಡೆಗೆಲ್ಲ ಒಂದು ಮೈಕ್ರೋ ಮೆಸ್ನ ಬಳಸ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಅದನ್ನು ಮೀರಿ ಒಳಗಡೆಗೆ ಟ್ರಿಪ್ಸ್ ಬರೋಕ್ಕೆ ಸಾಧ್ಯ ಇರಲ್ಲ.
ಹ್ಮ್
ಈ ಸನ್ಬರ್ನ್ ಅಂದರೆ ಈ ಕೋಲಾರ ಭಾಗದಲ್ಲಿ ಅಧಿಕವಾದ ಸೂರ್ಯನ ಶಾಖ ಇರೋದ್ರಿಂದ ಸನ್ಬರ್ನ್ ಆಗಿ ಡ್ಯಾಮೇಜ್ ಆಗ್ತದೆ.
ಹ್ಮ್ ಹ್ಮ್
ಅದನ್ನು ಅವಾಯ್ಡ್ ಮಾಡೋದಕ್ಕಾಗಿ ಶೇಡ್ ನೆಟ್ನ ಬಳಸ್ಕೊಂಡಿದ್ವಿ.
ಹ್ಮ್ ಹ್ಮ್
ಈ ಎಲ್ಲ ಜೊತೆ ಜೊತೆ ಮಾಡ್ಕೊಂಬಂದಾಗ ನೀವೇ ನೋಡ್ರಿ ಕ್ಯಾಪ್ಸಿಕಮ್ನ ಒಂದು ಸ್ಥಿತಿ ಯಾವ ರೀತಿಯಲ್ಲಿದೆ.
ಹ್ಮ್ ಹೌದು, ಗಾತ್ರಗಳು ಸಮ ಪ್ರಮಾಣದಲ್ಲಿದ್ದಾವೆ, ವರ್ಣ ಹೌದು, ಬಣ್ಣ ಸಹ ಅಷ್ಟೇ ಚೆನ್ನಾಗಿದೆ.
ಗಾತ್ರ ಅಷ್ಟೇ, ಅದು ಶೇಪ್ ಬಂದಿರೋ.
ಈಗ ಸಾಮಾನ್ಯವಾಗಿ ಈ ಗಿಡದಿಂದ ಗಿಡಕ್ಕೆ, ಸಾಲಿನಿಂದ ಸಾಲಕ್ಕೆ ಎಷ್ಟು ಅಂತರವನ್ನು ಕೊಟ್ಟು ಗಿಡಗಳನ್ನ ಬೆಳಿಬೇಕು ಅಂತೀರಿ?
ಸರ್, ಗಿಡದಿಂದ ಗಿಡಕ್ಕೆ ಸಾಲಿಂದ ಸಾಲಕ್ಕೆ 5.5 ಅಡಿ ಬಿಟ್ಟಿದ್ದೀವಿ.
ಹ್ಮ್
ಗಿಡದಿಂದ ಗಿಡಕ್ಕೆ 1.5 1.75 ಅಡಿ ಬಿಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಅದು 2 ಸಾಲು ಮಾಡಿರೋ ಕಾರಣಕ್ಕಾಗಿ ಜಿಗ್ಜಾಗ್ ಪದ್ಧತಿನಾಗ ಉಳ್ಕೊಂಡಿದ್ದೀವಿ ಇದನ್ನು.
ಹ್ಮ್ ಹಾಂ ಹಾಂ ಹಾಂ
ಇದು ಜಿಗ್ಜಾಗ್ ಪದ್ಧತಿಯಲ್ಲಿ ಯಾಕೆ ಮಾಡಬೇಕು ಅಂತಂದರೆ, ರೋಗ ಬಂದಿದ ತಕ್ಷಣ ನಾವು ಯಾವುದೋ ಒಂದು ಕೀಟನಾಶಕ ಸಿಂಪಡಣೆ ಮಾಡಿದಾಗ ರೋಗ ಇಮಿಡಿಯೇಟ್ ಕಂಟ್ರೋಲ್ ಆಗ್ತದೆ.
ಹ್ಮ್
ಆ ಗಾಳಿ ಬೆಳಕು ಹೋಗೋದ್ರಿಂದ.
ಹ್ಮ್
ನಾವೇನಾದರೂ ಒಂದಡಿಗೆ ಒಂದಡಿಗೆ ಉಳ್ಕೊತ ಹೋದಾಗ ಒತ್ತಾಗ್ಬಿಟ್ಟು ರೋಗ ಕಂಟ್ರೋಲ್ಗೆ ಬರಲ್ಲ.
ಹ್ಮ್
ಆಗ ಬೆಳೆನ ಒಂದು ವರ್ಷವರೆಗೂ ಉಳಿಸ್ಕೊಳ್ಳೋಕ್ಕಾಗಲ್ಲ, ಆದಷ್ಟು ಲಾಭದಾಯಕವೂ ಆಗಲ್ಲ.
ಹ್ಮ್ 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 ಈಗ ನೀರಿನ ನಿರ್ವಹಣೆ ಹೇಗೆ ಇದು?
ಸರ್, ನೀರಿನ ನಿರ್ವಹಣೆ ಡ್ರಿಪ್ ಇರಿಗೇಷನ್ ಮುಖಾಂತರನೇ. ಈ ಕೋಲಾರ ಭಾಗ, ಹೌದು, ಕೋಲಾರ ಭಾಗದಲ್ಲಿ ನೀರಿನ ಪ್ರಮಾಣ ಕಡಿಮೆ.
ಗೊಬ್ಬರನೂ ಅಷ್ಟೇ.
ಆ ಇರೋ ಬರುವಂಥ ನೀರುಗಳನ್ನ ಡ್ರಿಪ್ ಇರಿಗೇಷನ್ ಮುಖಾಂತರ ಬಳಸ್ಕೊಂಡು ಉಪಯೋಗಿಸ್ಕೊಳ್ತೀವಿ. ಇದಕ್ಕೆ ಒಂದು ಡಿವೈಸನ್ನು ಹಾಕ್ಕೊಂಡಿದ್ವಿ ತೋಟದಲ್ಲಿ. ಆ ಡಿವೈಸ್ ಏನು ಮಾಡ್ತದೆ ಅಂತಂದರೆ, ಬೇರಿನ ಆಳವರೆಗೂ ಎಷ್ಟು ನೀರಿದೆ, ಬೇರಿಗೆ ಎಷ್ಟು ತಾಗ್ತಾ ಇದೆ, ಮುಂದೆ ಬರುವಂಥ ಕೀಟಗಳ ಬಾಧೆ ಯಾವುದು ಎಲ್ಲನೂ ನಮ್ಮ ಮೊಬೈಲ್ಗೆ ಅಪ್ಡೇಟ್ ಮಾಡ್ತಾ ಇರ್ತದೆ.
ಹಾಂ ಹಾಂ ಹಾಂ
ಆ ಡಿವೈಸ್ ಇರೋದ್ರಿಂದ ನಮಗಿನ್ನೂ ಅನುಕೂಲ ಆಯಿತು.
ಆ ತಂತ್ರಾಂಶನ ನಿಮ್ಮ ಮೊಬೈಲ್ನಲ್ಲಿ ಅಳವಡಿಸ್ಕೊಂಡಿದ್ದೀರಿ.
ಹೌದು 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 ಹೌದು
ಈಗ ನೆಟ್ಟಂತ ಎಷ್ಟು ದಿವಸಕ್ಕೆ ಇದು ಹೂವು ಬಿಡೋದಕ್ಕೆ ಅಥವಾ ಕಾಯಿ ಬಿಡೋದಕ್ಕೆ ಪ್ರಾರಂಭ ಆಗುತ್ತೆ ಅಂತೀರಿ?
ಸರ್, ಇದು ಒಂದು 20-21 ದಿವಸ ನರ್ಸರಿಯಲ್ಲಿರ್ತದೆ.
ಹ್ಮ್
ಅಂದರೆ ನಾವು ಬೀಜ ಕೊಡಿಸಿ ಉತ್ತಮವಾದ ನರ್ಸರಿ ಆಯ್ಕೆ ಮಾಡಿ ಅಲ್ಲಿ ಬೀಜ ಕೊಡಿಸಿ ನಾರು ತೆಗಿಸ್ತೀವಿ.
ಹ್ಮ್ ಹ್ಮ್
ನಾರು ತೆಗಿಸಿ ತಂದು ಇಲ್ಲಿ ಉಳಿದ ಮೇಲೆ 50ರಿಂದ 55 ದಿವಸಕ್ಕೆ ಹೂವು ಬಂದು ಸ್ಯಾಂಪಲ್ ಸ್ಟಾರ್ಟ್ ಆಗ್ತದೆ.
ಹ್ಮ್ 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 ಹ್ಮ್
ಈಗ ಇದಕ್ಕೆ 55 ದಿವಸ ಆಗಿದೆ.
ಹ್ಮ್
ನಿನ್ನೆ ಬೆಳಗ್ಗೆ ಕಿತ್ತಿದ್ದೀವಿ, 1 ಟನ್ ಆಗಿದೆ. 1.5 ಎಕರೆ 1 ಟನ್ ಆಗಿದೆ.
ಹ್ಮ್
ನನಗೆ ಓವರಾಲು ಈಗ ಸ್ವಲ್ಪ ರೇಟ್ ಕಡಿಮೆ ಇದೆ.
ಹ್ಮ್
ರೇಟ್ ಏನಾದರೂ ಒಂದು ಸ್ವಲ್ಪ ಜಂಪ್ ಆದರೆ ಉತ್ತಮ ಲಾಭದಾಯಕವಾಗಿ ಬೆಳೆ ಕಂಡು ಬರ್ತದೆ.
ಹ್ಮ್ ನಿರಂತರವಾಗಿ ಎಷ್ಟು ದಿವಸ ಕಾಯಿಗಳನ್ನು ಬಿಡಿಸಬಹುದು ಅಂತೀರಿ?
ಸರ್, ನಾನು ಇದನ್ನು ನಾಟಿ ಮಾಡಿದ ಮೇಲೆ ಸತತವಾಗಿ 1 ವರ್ಷ ಇರಲೇಬೇಕು, ಇರಲೇ ಇರ್ತದೆ.
ಹ್ಮ್ ಹ್ಮ್ ಗೊಬ್ಬರ ಮಾತ್ರ ನೀವು ಹಾಕ್ತಾ ನೀಡ್ತಾ ಇರ್ಬೇಕಂತ.
ನಾವೇನು ಕೊಟ್ಟಿಗೆ ಗೊಬ್ಬರ ನಾವು ಆಗ ಆಗ ಮರುಪೂರ್ಣ ಮಾಡ್ತಾ ಇರ್ತೀವಿ. ಇಲ್ಲಿ ಸೆಂಟ್ರಲ್ ಪಂಚ್ ಮಾಡಿ ಅದಕ್ಕೊಂದು ಸ್ವಲ್ಪ ಎಕ್ಸ್ಟ್ರಾ ಫೀಡಿಂಗ್ ಥರ ಕೊಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದನ್ನೆಲ್ಲ ಮಾಡ್ಕೊತ ಬಂದರೆ ನೆಟ್ಟು ಕೊನೆ ಭಾಗಕ್ಕೆ ಹೋಗ್ತದೆ. ಅದುವರೆಗೂ 1 ವರ್ಷ ಕಂಪಲ್ಸರಿ ಉಳಿಸ್ಕೊಳ್ತೀವಿ.
ಹ್ಮ್ ಒಟ್ಟಾರೆಯಾಗಿ 1 ಎಕರೆ ನಾವೇನಾದರೂ ಬೆಳೆದ್ರೆ ಈ ಒಂದು ನೆರಳಿನ ಪರದೆನಲ್ಲಿ ಎಷ್ಟು ಲಾಭವನ್ನ ಎಲ್ಲ ಖರ್ಚು ವೆಚ್ಚಗಳನ್ನು ಕಳೆದು ಪಡಿಬಹುದು ಅಂತೀರಿ?
ಸರ್, ಖರ್ಚು 1.5 ಎಕರೆಗೆ ಮಿನಿಮಮ್ ಅಂದರೆ 9 ಲಕ್ಷ ಬರ್ತದೆ.
ಹ್ಮ್
ಇದು 9 ಲಕ್ಷ ಬಂದು ಈಗ ಬಂದಿರೋ ಕ್ರಾಪು ಏನು ಕೊನೆವರೆಗೂ ಬಂದುಬಿಟ್ರೆ ನನಗೊಂದು 40 ಟನ್ ಆಗ್ತದೆ.
ಹ್ಮ್ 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 ಹ್ಮ್
40 ಟನ್. 40 ಟನ್ ಅಂದರೆ ಈಗ ಮಿನಿಮಮ್ ಇರೋದು ಅಂದರೆ 40 ರೂಪಾಯಿ ಇದೆ.
ಹ್ಮ್ ಹ್ಮ್
ಏನೋ ಕಲರು ಗ್ರೀನ್ ಬಂದು 15ರಿಂದ 20 ಒಳಗಡೆ ಇದೆ.
ಹೌದು. ಹ್ಮ್
ಇದೇ ಲೆಕ್ಕಲ್ಲಿ ಲೆಕ್ಕ ಹಾಕೊಂಡ್ರು ಎಷ್ಟಾಗ್ಬೋದು ಅಂತ ಕ್ಯಾಲ್ಕುಲೇಷನ್ ಮಾಡ್ಕೋಬೋದು.
ಹ್ಮ್
ಅಂದರೆ ಈ ಭಾಗದಲ್ಲಿ ಇದ್ದಿದ್ದು ಕೊನೆ ಭಾಗದಲ್ಲಿ ಅಷ್ಟಾಗಿ ಬರೋದಿಲ್ಲ.
ಹೌದು. ಹ್ಮ್ ಹ್ಮ್ ಹೌದು, ಇಳುವರಿ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗುತ್ತಾ ಹೋಗುತ್ತೆ.
ಒಂದು ಮಿಡ್ ಲೆವೆಲಲ್ಲಿ ಏನು ಸಿಗ್ತದೋ ಅದನ್ನು ಒಳ್ಳೆ ರೇಟಲ್ಲಿ ಸಿಕ್ಕಿದರೆ ತುಂಬ ಲಾಭದಾಯಕವಾಗಿರ್ತೀವಿ.
ಹ್ಮ್ ಹ್ಮ್ ಕಡೆಯದಾಗಿ, ಈಗ ಈ ಕೃಷಿ ಲಾಭದಾಯಕವಲ್ಲ, ಬಹಳ ಲಾಸ್ ಆಗ್ತಾ ಇದೆ ಅಂತ ನಗರ ಪ್ರದೇಶಗಳತ್ತ ವಲಸೆ ಹೋಗ್ತಾ ಇದ್ದಾರೆ ನಮ್ಮ ಯುವಕರು.
ಹೌದು ಹೌದು ಸರ್.
ಅವರಿಗೆ ತಮ್ಮ ಕಿವಿ ಮಾತು ಏನಂತೀರಿ?
ಸರ್, ವ್ಯವಸಾಯ ಯಾವುದೇ ಕಾರಣಕ್ಕೂ ಲಾಸ್ ಆಗೋಕ್ಕೆ ಚಾನ್ಸ್ ಇಲ್ಲ. ಯಾಕಂತಂದರೆ ತಿಳಿದು ಮಾಡಿದ್ರೆ ಲಾಸ್ ಆಗಲ್ಲ, ತಿಳಿದೇ ಮಾಡಿದಾಗ ಲಾಸ್ ಆಗ್ತದೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಇದಂತೂ ಖಂಡಿತವಾಗ್ಲೂ ಹೇಳಬಲ್ಲೆ. ವ್ಯವಸಾಯಕ್ಕೆ ನಾನೇನು ಬರ್ತೀನಿ ಅಂತಂದಾಗ ನಾನು ಬೆಂಗಳೂರಿಂದ ಇಲ್ಲಿಗೆ ಬಂದವನೇ.
ಹ್ಮ್ ಹ್ಮ್ ಹ್ಮ್
ನಾನು ಬೆಂಗಳೂರಲ್ಲಿ ಏನೋ ಒಂದು ಎಲೆಕ್ಟ್ರಿಕ್ ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ದು, ನಾನಿಲ್ಲಿ ಈ ಭಾಗಕ್ಕೆ ಬಂದವನೇ.
ಹ್ಮ್ ಹ್ಮ್ ಹ್ಮ್
ಬಂದಿದ್ದ ತಕ್ಷಣ ನನಗೂ ಹವಾಮಾನ ವೈಪರೀತ್ಯಗಳಿಂದ ತುಂಬಾ ಲಾಸ್ ಆಗಿದ್ದೀನಿ.
ಹೌದು. ಹ್ಮ್
ಗೊಬ್ಬರ ಮಾಡ್ಕೊಳ್ಳೋ ರೀತಿ ಗೊತ್ತಿರಲಿಲ್ಲ, ಭೂಮಿ ಸರಿಯಾಗಿ ಸ್ಪಂದಿಸಲಿಲ್ಲ.
ಹ್ಮ್
ನಾನೇನು ಮಾಡಬೇಕು ಅಂತ ನನಗೆ ಗೊತ್ತಾಗಲಿಲ್ಲ.
ಹ್ಮ್
ನಾನು ಅವಾಗ ಸಡನ್ನಾಗಿ ಮಾಡಿದ್ದು ಒಂದೇ ಒಂದು ಏನಂತಂದರೆ, ಈ ಪೇಪರ್ಗಳಲ್ಲಿ ಬರ್ತಾಯಿದ್ದೆ ಆ್ಯಡ್ ಕೊಟ್ರಲ್ವಾ, ಆ ಆ್ಯಡ್ ನೋಡ್ಕೊಂಡೋಗಿ KVKಗಳನ್ನ ಸಂದರ್ಶನ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆ ವಿಜ್ಞಾನಿಗಳ ಸಲಹೆನೇ ಈ ಒಂದು ಮಟ್ಟಕ್ಕೆ ತಂದು ನಿಲ್ಲಿಸಿರೋದು.
ಹ್ಮ್
ಪ್ರತಿಯೊಬ್ಬ ಒಂದು ಯಾವುದೇ ಒಂದು ಕೆಲಸ ಮಾಡಿದ್ರು ಕೂಡ ತರಬೇತಿ ಅನ್ನೋದು ಅತಿ ಉನ್ನತವಾದ ಮುಖ್ಯವಾದ ಕೆಲಸ.
ಹ್ಮ್ ಬಹಳ ಮುಖ್ಯ. ಹ್ಮ್
ಆ ತರಬೇತಿನ ಅಲ್ಲಿ ಪಡೆದಾಗ ನಮಗಿನ್ನೂ ಅತಿಯಾದ ಜ್ಞಾನಾರ್ಜನೆ ಆಯಿತು.
ಹ್ಮ್ ಹ್ಮ್
ಇದ್ರ ಜೊತೆ ಬದುಕೋದ್ರಿಂದ ಏನು ಲಾಸ್ ಇಲ್ಲ ಅನ್ನೋದು ಮನವರಿಕೆ ಆಯಿತು.
ಹ್ಮ್ ಹ್ಮ್
ಈಗ ಎಲ್ಲೂ ಲಾಸ್ ಆಗದಂಗೆ ಒಂದು ಕಂಟ್ರೋಲಲ್ಲಿ ಇಟ್ಕೊಂಡು ಬರೋ ಆದಾಯನ ಸಮೃದ್ಧಿಯಾಗಿ ಬಳಸ್ಕೊಂಡು ಅದ್ರ ಜೊತೆ ಜೊತೆಯಲ್ಲಿ ಜೀವನ ಮಾಡ್ತಾಯಿದ್ವಿ.
ಹ್ಮ್ ಹೌದು. ಹ್ಮ್ ಹ್ಮ್
ಯಾರೇ ಹೊಸಬರು ಬರಲಿ, ಯಾರು ನಾನು ಬರಲ್ಲ ನೀನು ಬರಲ್ಲ ಅಂತ ಎಲ್ಲರೂ ಸಿಟಿಗೆ ಹೋಗ್ತಾ ಇದ್ದಾಗ ಅನ್ನ ಬೆಳೆದು ಹಾಕೋನಾರು, ದೇಶಕ್ಕೆ ಅನ್ನ ಕೊಡೋನು ಯಾರು?
ಹ್ಮ್ ಅಲ್ವಾ, ಅದನ್ನು ಯೋಚನೆ ಮಾಡಬೇಕು.
ಇದು ಮುಂದಿನ ಒಂದು ಕೆಲವು ದಿನಮಾನಗಳಲ್ಲಿ ಬರೀ ಅನ್ನಕ್ಕಾಗೇ ಜಗಳ ಆಗುವಂಥ ಸ್ಥಿತಿಗಳು ಬರೋದ್ರಲ್ಲಿ ದೂರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ವ್ಯವಸಾಯ ಭೂಮಿ ತೀರಾ ಹಾಳಾಗ್ತಾ ಇದೆ, ಎಲ್ಲ ಕಮರ್ಷಿಯಲ್ ಲ್ಯಾಂಡ್ಗಳು ಹಾಕ್ಕೊಂಡು ಹೋಗ್ತಾ ಇದೆ.
ಹ್ಮ್
ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋದಾಗ, ವ್ಯವಸಾಯ ನಿಲ್ಲಿಸ್ತಾ ಹೋದಾಗ ಅನ್ನ ಆಟೋಮೆಟಿಕ್ಕಾಗಿ ಬರಲ್ಲ.
ಹ್ಮ್ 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 ಮಾಡಲೇಬೇಕು, ಬೇಸಾಯ ಮಾಡಲೇಬೇಕು.
ಅನ್ನ ಕಷ್ಟ ಬಿದ್ರೇ ನಾವು ಯಾರೋ ಒಬ್ಬ ರೈತ ಮಾಡಿದ್ರೇ ಒಂದಷ್ಟು ಜನ ಸಂತೋಷಕರವಾಗಿ ಊಟ ಮಾಡಬೇಕು.
ಹ್ಮ್ ಹ್ಮ್
ಅದು ಯೋಗ್ಯವಾದ ಅನ್ನ ತಯಾರು ಮಾಡ್ಬೇಕಂತಂದರೆ ನಮ್ಮ KVKಗಳನ್ನ ಒಂದು ಸೈಂಟಿಸ್ಟ್ಗಳನ್ನ ಮಾರ್ಗದರ್ಶನ ಇಟ್ಕೊಂಡ್ರೆ ಮಾಡಿಕೊಂಡ್ರೆ ಉತ್ತಮವಾಗಿ ಬೆಳೆ ಬೆಳ್ಕೋಬೋದು.
ಹ್ಮ್ ಸಂಪರ್ಕ ಮಾಡ್ಬೇಕಂತ. ಒಟ್ಟಾರೆಯಾಗಿ ನಿಮಗೆ ಈ ಕೃಷಿ ಖುಷಿ ಕೊಟ್ಟಿದೆ ಅಂತೀರಿ?
ಹೌದು ಸರ್, ಹೌದು ಸರ್, ತುಂಬ ಖುಷಿ ಕೊಟ್ಟಿದೆ. ಯಾಕಂತಂದರೆ ನಾವು ಲಕ್ಷಗಟ್ಟಲೆ ಸಂಪಾದನೆ ಮಾಡಿ ಇಟ್ಕೊಳ್ಳೋದಕ್ಕಿಂತನೂ ನಮ್ಮ ಈ ದಿನದ ಜೀವನ ನಡೀತಾ ಇದೆ.
ಹ್ಮ್ ಹ್ಮ್
ಕಷ್ಟಪಡ್ತೀವಿ, ಮಕ್ಕಳ ಜೊತೆ ಆಟ ಪಾಠ ಆಡ್ತೀವಿ, ರಾತ್ರಿ ಊಟ ಮಾಡಿಬಿಟ್ಟು ಕೈ ಕೊಟ್ಟಾಗ ನಮ್ಮ ನೆಮ್ಮದಿಯಾಗಿ ನಿದ್ದೆ ಬಂದರೆ ಅಷ್ಟೇ ಸಾಕು ಸರ್.
ಹ್ಮ್ ಹ್ಮ್
ರೈತ ಸಂತೋಷ ಬೇರೆ ಒಂದಿಲ್ಲ ಸರ್.
ಅದಕ್ಕಿಂತ ಸಂತೋಷ ಮತ್ತೊಂದಿಲ್ಲ. ನಿಜ.
ಇಷ್ಟೊಂದು ನಡೀತಾ ಇದೆ, ಇಷ್ಟರಲ್ಲೇ ತೃಪ್ತಿ ಪಟ್ಕೊಂಡು ವ್ಯವಸಾಯ ಲಾಭದಾಯಕವಾಗಿ ಅಂದ್ಕೊಂಡು ಜೀವನ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆರೋಗ್ಯ ಒಂದು ಕೊಡ್ತದೆ.
ಹ್ಮ್ ಒಟ್ಟಾರೆಯಾಗಿ ಎಲ್ಲವನ್ನೂ ಈ ಒಂದು ಕೃಷಿ ನಿಮಗೆ ಕೊಟ್ಟಿದೆ.
ಹೌದು ಸರ್, ಕೊಟ್ಟಿದೆ ಸರ್, ಖಂಡಿತವಾಗ್ಲೂ ಕೊಟ್ಟಿದೆ.
ಸರಿ. ಹ್ಮ್
ನಾವು ಯಾವುದೇ ಕಾರಣಕ್ಕೂ ಸುಳ್ಳು ಪಳ್ಳು ಹೇಳೋದ್ರಿಂದ, ವ್ಯವಸಾಯದಲ್ಲಿ ಸುಳ್ಳು ಪಳ್ಳು ಹೇಳೋದ್ರಿಂದ ದೇವ್ರು ನಮ್ಗೆ ಒಳ್ಳೇದು ಮಾಡಲ್ಲ.
ಹ್ಮ್
ಇದರಿಂದ ಅಂತೂ ನಾವು ಖುಷಿಯಾಗಿದ್ದೀವಿ.
ಸರಿ ಮಂಜುನಾಥ್ ಅವರೇ, ಇಲ್ಲಿವರೆಗೂ ತಮ್ಮ ಸಮಗ್ರ ಕೃಷಿಯ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ. ಹಾಗಾಗಿ ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ನಿಮಗೂ ವಂದನೆಗಳು ಸರ್, ನಮಸ್ಕಾರ ನಮ್ಮ ಕಡೆಯಿಂದ.
ನೋಡಿದ್ರಲ್ಲ ವೀಕ್ಷಕರೇ, ಸಮಗ್ರ ಕೃಷಿಯನ್ನು ಮಾಡಿದ್ರೆ ಯಾವ ಒಬ್ಬ ರೈತನೂ ಸಹ ಕೃಷಿನಲ್ಲಿ ಲಾಸ್ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ಕೃಷಿಕನಾದವನು ತನ್ನ ಸಂಸಾರದ ನಿರ್ವಹಣೆಗೋಸ್ಕರ ಮಾಡಬೇಕು, ಅದರ ಜೊತೆಯಲ್ಲಿ ವ್ಯಾವಹಾರಿಕ ಕೃಷಿಯನ್ನು ಮಾಡಿದ್ರೂ ಸಹ ಹೆಚ್ಚಿನ ಅನುಕೂಲತೆಗಳನ್ನು ಪಡ್ಕೊಳ್ಬೋದು. ಹಾಗಾಗಿ ಸಮಗ್ರ ಕೃಷಿಯನ್ನು ಮಾಡಿ ಸ್ವಾವಲಂಬಿ ಜೀವನವನ್ನು ನಡೆಸಿ. ನಮಸ್ಕಾರ.
ವಿಶ್ವಾವಸು ನಾಮ ಸಂವತ್ಸರ ಆರಂಭವಾಗಿದೆ. ಕಳೆದ 8 ವರ್ಷಗಳಿಂದ ಈ ಒಂದು ರಾಗಿ ಕಣ ನಡ್ಕೊಂಡು ಬರ್ತಾ ಇದೆ.
ಕಹಿ ಸಿಹಿ ಎರಡೂ ನಮ್ಮ ಜೀವನದಲ್ಲಿ ಬರುತ್ತೆ, ಅದನ್ನ ಎದುರಿಸ್ಬೇಕು.
ಹಾಂ.
ನೀವು.